ಯಾವಾಗಿದ್ರು jagadish shettar ಸಾಹೇಬ್? ಬರೀ 9 ತಿಂಗಳ ಹಿಂದೆ ಬಂಧುಗಳೇ, ಬರೀ 9 ತಿಂಗಳ ಹಿಂದೆ ಬಿಜೆಪಿ ಪಕ್ಷ ನನಗೆ ಅನ್ಯಾಯ ಮಾಡಿದೆ ಅಂತ ಕಾಂಗ್ರೆಸ್ಗೆ ಬಂದಿದ್ರು ಅವ್ರು. ಗೊತ್ತೈತ್ ನಿಮಗ? ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರು, ಬಿಜೆಪಿ ನನಗೆ ಅನ್ಯಾಯ ಮಾಡೈತಿ, ಮೋಸ ಮಾಡೈತಿ, ನರೇಂದ್ರ ಮೋದಿ ಅವ್ರು ನನಗೆ ಅನ್ಯಾಯ ಮಾಡಿದ್ದಾರೆ, ಯಡಿಯೂರಪ್ಪ ನನಗೆ ಅನ್ಯಾಯ ಮಾಡಿದ್ದಾರೆ ಅಂತ ಕಾಂಗ್ರೆಸ್ಗೆ ಬಂದ್ರು. ಬಂದ್ರ ಇಲ್ಲ? ಗಂಡ ಹೆಂಡತಿ ಎಲ್ಲರೂ ಹತ್ಕೊಂತ ಬಂದ್ರು. ಇಲೆಕ್ಷನ್ ನಿಂತರು, ಸೋತ್ರು. ಆದ್ರೆ ಕಾಂಗ್ರೆಸ್ ಪಕ್ಷ ಅವ್ರನ್ನ ಕೈ ಬಿಡ್ಲಿಲ್ಲ. ಅವ್ರನ್ನ ಸೋತ್ರು ಅಂತ ಹೇಳಿ ಅವ್ರನ್ನ ಮನೆಗೆ ಕುಂಡ್ರಿಸ್ಲಿಲ್ಲ. MLC ಮಾಡಿದ್ವಿ ಅವ್ರಿಗೆ. MLC ಮಾಡಿ ಮರ್ಯಾದೆಯನ್ನ ಕೊಟ್ವಿ. ಆದ್ರೆ ಈಗ ದಿಢೀರ್ ಅಂತ ಹೇಳಿ ಮತ್ತೆ ಬಿಜೆಪಿಗೆ ಹೋಗಿ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಿ ಅಂತ ಹೇಳ್ತಾರೆ. ಇವ್ರಿಗೆ ಬದ್ಧತೆ ಇದೆಯಾ? ಇವ್ರ ನೈತಿಕತೆ ಇದೆಯಾ ಶೆಟ್ಟರ್ ಅವ್ರಿಗೆ? ಇವ್ರು ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ 2 ಬಾರಿ ಆಗಿದ್ರು ಬಂಧುಗಳೇ, 2 ಬಾರಿ. ಆದ್ರೆ 2 ಬಾರಿ ಆದಾಗ್ನು ಬೆಳಗಾವಿ ಜಿಲ್ಲೆಗೆ ಏನೂ ಮಾಡ್ಲಿಲ್ಲ ಇವರು. ಬರೀ ಬೆಳಗಾವಿ ಜಿಲ್ಲೆಗೆ ಬರೇ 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 ಅನ್ಯಾಯ ಮಾಡಿದ್ದಾರೆ ಇವರು. ಹೈಕೋರ್ಟ್ ಬಂದಿತ್ತು ನಮ್ಮ ಬೆಳಗಾವಿಗೆ, ಹೈಕೋರ್ಟನ್ನ ಹುಬ್ಳಿ ಧಾರವಾಡಕ್ಕೆ ತಗೊಂಡು ಹೋದ್ರು. IIT college ಬಂದಿತ್ತು ಬೆಳಗಾವಿಗೆ, ಆ ಕಾಲೇಜನ್ನ ಹುಬ್ಳಿ ಧಾರವಾಡಕ್ಕೆ ತಗೊಂಡು ಹೋದ್ರು. ಇಷ್ಟಲ್ಲ, ಇದಿಷ್ಟೇ ಅಲ್ಲ, ನಾ ಹೇಳಕ್ ಬಯಸ್ತೇನೆ ನಿಮಗೆ. ಕರೋನಾ ಸಂದರ್ಭದಾಗ ನಮ್ಗೆಲ್ಲರಿಗೂ ಆಕ್ಸಿಜನ್ ಬೇಕಾಗಿತ್ತು, ಗೊತ್ತೈತ ತಮಗೆ? ಆ ಆಕ್ಸಿಜನ್ ಸಿಲಿಂಡರ್ಗಳು, ನಾ MLA ಇದ್ದೆ, ಅಣ್ಣನೂ MLA ಇದ್ರು. ಆ ಆಕ್ಸಿಜನ್ ಸಿಲಿಂಡ್ರು ಬೆಳಗಾವಿ ಜಿಲ್ಲೆಗೆ ಬಂದಂಥ ಆಕ್ಸಿಜನ್ ಸಿಲಿಂಡರ್ಗಳನ್ನ ಹುಬ್ಳಿ ಜನರಿಗೆ ಬೇಕಂತ ಹುಬ್ಳಿಗೆ ತೆಗೆದುಕೊಂಡು ಹೋದಂಥ ಮಹಾನುಭಾವರು ಯಾರಾದರೂ ಇದ್ರೆ ಇದೇ jagadish shettar ಅವರು. ಅವ್ರು ಯಾವ ಮುಖ ಇಟ್ಕೊಂಡು ಇವತ್ತು ಬೆಳಗಾವಿ ಪಾರ್ಲಿಮೆಂಟಿಗೆ ಬಂದು ಓಟ್ ಕೇಳ್ತಾರೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾವೆಲ್ಲ ಸ್ವಾಭಿಮಾನಿಗಳು. ಇವತ್ತು ನಾವು ಒಂದು ನಿರ್ಧಾರವನ್ನ ಮಾಡಬೇಕಾಗಿದೆ. ಹುಬ್ಬಳ್ಳಿಯವ್ರನ್ನ ಹುಬ್ಬಳ್ಳಿಗೆ ಕಳಿಸ್ಕೊಡ್ಬೇಕು. ಇವತ್ತು ಬೆಳಗಾವಿಯ ಮನೆ ಮಗ, ನಮ್ಮ ಮನೆ ಮಗ ಆದಂಥ ಮೃಣಾಲ್ ಹೆಬ್ಬಾಳ್ಕರ್ನ ನಿಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ಡೆಲ್ಲಿಗೆ ಕಳಿಸ್ಕೊಡ್ಬೇಕು. ಮಾಡ್ತೀರಿ? ನಿಮಗೆಲ್ಲರಿಗೂ ಮುಖ ತೋರಿಸಿ ವಿನಂತಿ ಮಾಡಿ ಓಟ್ ಕೊಡ್ರಪ್ಪ ಅಂತ ಕೈ ಮುಗಿಯೋಣ ಕಾಲು ಮುಗಿಯೋಣ ಅಂತ, ಬಟ್ ಟೈಮ್ ಸಿಗ್ತಾ ಇಲ್ಲ. ಬೆಳಗ್ಗಿಂದ 15 ಕಡೆ ಕಾರ್ಯಕ್ರಮ ಆಗ್ತಾ ಇದೆ. ಒಂದು ನಿಮಿಷ ಕೂಡ ನಮಗೆ ಊಟ ಮಾಡೋಕ್ಕೂ ಪುರ್ಸೊತ್ತಿಲ್ಲ. ಒಂದು ಕಡೆ ಮೃಣಾಲ್ ಅಡ್ಡಾಡ್ತಾನೆ, ಒಂದು ಕಡೆ ಮಾಂತೇಶಣ್ಣ ಅಡ್ಡಾಡ್ತಾನೆ, ಒಂದು ಕಡೆ ಬಾಬಾ ಸಾಹೇಬ್ರು ಅಡ್ಡಾಡ್ತಾರೆ, ಒಂದು ಕಡೆ ನಾ ಅಡ್ಡಾಡತ್ತೆ. ಇವತ್ತು ನಾನು ಚಚಡಿಗೆ ನಾನೇ ಬರ್ತೀನಿ, ನಾನು ಬಂದೆಲ್ಲ ಭಾಳ ದಿನ ಆಯಿತು, ಚಚಡಿ ಊರಿಗೆ ನಾನೇ ಬರ್ತೀನಿ ಅಂಥೇಳಿ ಇವತ್ತು ನಾ ಇಲ್ಲಿ ಬಂದಿದ್ದೀನಿ ನಿಮ್ಮನ್ನೆಲ್ಲರನ್ನೂ ಭೇಟಿ ಆಗಲಿ. ನನಗೆ ನಿಮ್ಮ ಮೇಲೆ ವಿಶ್ವಾಸ ಐತಿ. ನಾವೆಲ್ಲ ಸ್ವಾಭಿಮಾನಿ ಜನಗಳು, ನಾವೆಲ್ಲ ಬೆಳಗಾವಿ ಜಿಲ್ಲೆಯವರು. ಈಗ ಜಿಲ್ಲಾ ಅಭಿಮಾನ ಆಯ್ತೋ ಇಲ್ಲೋ ನಮಗೆ? ಬೆಳಗಾವಿ ಅವ್ರಿಗೆ ನಮ್ಗೆ ಜಿಲ್ಲೆ ಅಭಿಮಾನ ಆಯ್ತೋ ಇಲ್ರೋ ಕಾಕ? ಮತ್ತು ಜಿಲ್ಲೆ ಅಭಿಮಾನ ಐತಂದ್ರೆ BJP ಅವ್ರಿಗೆ ಒಂದು ತಕ್ಕಂಥ ಒಂದು ಉತ್ತರ ನಾವು ಕೊಡಬೇಕಾಗುತ್ತೆ. ಇವತ್ತು BJP ಅವರು ಯಾರಿಗೆ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿದ್ದಾರೆ? ಹೊರಗಿನವ್ರಿಗೆ ಟಿಕೆಟ್ ಕೊಟ್ಟಾರ, ಹುಬ್ಳಿ ಧಾರವಾಡದವ್ರಿಗೆ ಟಿಕೆಟ್ ಕೊಟ್ಟಾರ.
BJP ಅಭ್ಯರ್ಥಿ jagadish shettar ಅವರು ಬೆಳಗಾವಿಯವರು ಅಲ್ಲ, ಅವ್ರು ಹುಬ್ಳಿ ಧಾರವಾಡದವ್ರು. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ನ ಹುಬ್ಳಿ ಧಾರವಾಡಕ್ಕೆ ಹೋಗಿ ಇಲೆಕ್ಷನ್ ನಿಲ್ಸಿದ್ರೆ ಹುಬ್ಳಿ ಧಾರವಾಡ ಜನ ನನಗೆ ಓಟ್ ಹಾಕಾರೇನ್ರಿ? ಹಾಕಾರೇನ್ ಹೇಳ್ರಿ ಕಾಕ, ಹಾಕಾರ್ರಿ? ನನ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೋತಾರೇನ್ ತಮ್ಗೊಳ್ರ? ಒಪ್ಕೋತಾರ ನನ್ನ? ಮತ್ತೆ ಹಂಗಿದ್ದಾಗ ಪಕ್ಷಾತೀತವಾಗಿ ನಾನು ನಿಮ್ಮೆಲ್ಲರಿಗೂ ವಿನಂತಿಯನ್ನ ಮಾಡ್ತೀನಿ, ಅವರು ಹುಬ್ಳಿ ಧಾರವಾಡದಿಂದ ಬೆಳಗಾವಿಗೆ ಬಂದು ನಮ್ಮ ಚಚಡಿ ಊರಾಗಿನ ಜನರ ಸ್ವಭಾವ ಹೆಂಗ, ನಮ್ಮ ಚಚಡಿ ಊರಾಗಿನ ಜನರ ಕಷ್ಟ ಹೆಂಗ, ನಮ್ಮ ಬೆಳಗಾವಿ ಜಿಲ್ಲೆಯ ಜನರ ಒಂದು ನಾಡಿ ಮಿಡಿತ ಅರಿತಂತ ಅವ್ರು ನಮಗೆ ಅಭ್ಯರ್ಥಿ ಆಗ್ಬೇಕು. ಯಾಕಂದ್ರೆ 20 ವರ್ಷ ಆಯ್ತು ಬಂಧುಗಳೇ, ಕಾಕ ಒಂದಲ್ಲ ಎರಡಲ್ಲ, 20 ವರ್ಷ ಆಯ್ತು BJP ಅವ್ರಿಗೆ ಈ ಭಾಗದ ಸಂಸದರನ್ನಾಗಿ ಮಾಡಿ ಡೆಲ್ಲಿಗೆ ಕಳಿಸಿ. 20 ವರ್ಷದಾಗ ಏನ್ ಮಾಡಿದ್ರು? ನಮಗೂ ನಮ್ದು ಒಂದ್ ಸ್ವಲ್ಪ ಕಷ್ಟ ನೀವು ಅರ್ಥ ಮಾಡ್ಕೊಳ್ಬೇಕು. ನಾವು BJP ವಿರುದ್ಧ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ, ನಿಮ್ಮ ಅನುಕೂಲ ಆಗ್ಲಿ ಅನ್ನುವಂಥ ಒಂದು ಉದ್ದೇಶದಿಂದ. ಈಗ ನೀವು ನಮಗೆ ಲೋಕಸಭಾ ಚುನಾವಣೆಯಲ್ಲೇ ನಮ್ಮ ಅಭ್ಯರ್ಥಿಯಾದಂಥ ಮೃಣಾಲ್ ಹೆಬ್ಬಾಳ್ಕರ್ನ ಗೆಲ್ಲಿಸಿ ಕಳಿಸಿದ್ದೇ ಆದ್ರೆ ಇದು BJPಗೆ ಒಂದು ಉತ್ತರ. ಅವಾಗ ಅವ್ರಿಗೆ ಗೊತ್ತಾಕೈತಿ ನಿಮಗಿದ್ರಿಂದ ಅನುಕೂಲ ಆಗೈತೆ. ನಾವು ಉತ್ತರ ಹೆಂಗ್ ಕೊಡ್ಬೇಕು BJP ಅವ್ರಿಗೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಎದ್ ನಿಂತು ಭಾಷಣ ಮಾಡಿದ್ರು ಉತ್ತರ ಕೊಟ್ಟಂಗ, ಮಾಂತೇಶಣ್ಣ ಎದ್ ನಿಂತು ಭಾಷಣ ಮಾಡಿದ್ರು ಉತ್ತರ ಕೊಟ್ಟಂಗ, ಇವತ್ತು ಚಚಡಿ ಗ್ರಾಮದಾಗ ಹೈಯೆಸ್ಟ್ ಮತದಾನ ಮಾಡಿದ್ರ ಕಾಂಗ್ರೆಸ್ ಪಕ್ಷದ ಯೋಜನೆಯಿಂದ ನಮಗೆ ಉಪಯೋಗ ಆಗಿದೆ ಅಂತ ನೀವು ತೋರಿಸ್ಕೊಡೋದು ಅದು ಉತ್ತರ ಕೊಟ್ಟಂಗ. ಅದನ್ನ ಮಾಡ್ತೀರಿ? ಇವತ್ತು ನನ್ನ ಮಗ ಅಂತ ಹೇಳೋದಿಲ್ಲ, ಮೃಣಾಲ್ ಹೆಬ್ಬಾಳ್ಕರ್ ನನ್ನ ಮಗ, ಗೊತ್ತೈತಲ್ಲ ಎಲ್ಲರಿಗೂ. ನನ್ನ ಮಗನ ನಾವು ಇಲ್ಲಿ ಭಾಳಷ್ಟು ಇದನ್ನ ಮಾಡಿ ಮಾಂತೇಶಣ್ಣ ಕೌಜಲ್ಗಿ ಅವರಾಗಿರ್ಬೋದು, ಬಾಬಾ ಸಾಹೇಬ್ ಪಾಟೀಲ್ರಾಗಿರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಇಲ್ಲ ಯುವಕ ಇದ್ದಾನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.